Chitradurga ಜಿಲ್ಲೆಯ Challakere ತಾಲೂಕಿನ ತಳಕು ಹೋಬಳಿಯ ಬಸ್ ಸ್ಟಾಪ್ನಲ್ಲಿ ಯಾರ ಭಯವಿಲ್ಲದೆ ರಾತ್ರಿ ಪೆಟ್ಟಿಗೆ ಅಂಗಡಿಗಳ ಸರಣಿಗಳ್ಳತನ. ಕಳೆದ ತಿಂಗಳಲ್ಲಿ ಮೂರು ಬಾರಿ ಸರಣಿಗಳ್ಳತನ. ಕಳ್ಳರ ಟಾರ್ಗೆಟ್ ಸಣ್ಣ ಪುಟ್ಟ ಪೆಟ್ಟಿಗೆ ಅಂಗಡಿಗಳು, ಕಿರಣಿ ಅಂಗಡಿಗಳು ಇವರ ಟಾರ್ಗೆಟ್. ಕಳೆದ ತಿಂಗಳಿನ ಮೂರು ಬಾರಿ ಕಳ್ಳತನವಾದರೂ ಆರೋಪಿಗಳ ಸುಳಿವೇ ಇಲ್ಲ. ಪದೇ ಪದೇ ಕಳ್ಳತನವಾಗ್ತಿದ್ರು ಸಿಸಿಟಿವಿ ಅಳವಡಿಸದೆ ಪೊಲೀಸ್ ಇಲಾಖೆ ಬೇಜವಾಬ್ದಾರಿತನ. ತಳಕು ಬಸ್ ಸ್ಟ್ಯಾಂಡ್ ನಲ್ಲಿ ಕಳ್ಳತನವಾದ ಅಂಗಡಿ ಮಾಲೀಕರಾದ ಸೋಮನಾಥ್, ಸೈಯದ್ ಮೋಸಂ, ಜ್ಯೋತಿ, ಗಂಗಮ್ಮ, ಭಾಗ್ಯಮ್ಮ. Challakere ತಾಲೂಕಿನ ವ್ಯಾಪ್ತಿಯಲ್ಲಿ ಬರುವ ತಾಲೂಕು ಗ್ರಾಮ ಹೋಬಳಿಯ ದಿನಾಂಕ ಹದಿನೈದು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯರಾತ್ರಿ ತಳಕು ಗ್ರಾಮ ಬಸ್ ಸ್ಟ್ಯಾಂಡ್ನಲ್ಲಿ ಕಿರಾಣಿ ಅಂಗಡಿ, ಡಬ್ಬ ಅಂಗಡಿ, ನಂದಿನಿ ಮಿಲ್ಕ್ ಪಾರ್ಲರ್, ಎರಡು ಬೇಕರಿಗಳಿಂದ ಕಳ್ಳತನವಾಗಿರುತ್ತದೆ. ಕಿರಾಣಿ ಅಂಗಡಿ ಮಾಲೀಕರಾದ ಸೈಯದ್ ಮೌಸಮ್ ಅವರ ಅಂಗಡಿಯಲ್ಲಿ ಸರಿಸುಮಾರು ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿಗಳ ಗುಟ್ಕಾ, ಸಿಗರೆಟ್, ಅಡುಗೆ ಎಣ್ಣೆ ವಸ್ತುಗಳು ಕಳ್ಳತನವಾಗಿರುತ್ತದೆ. ಗಂಗಮ್ಮ ಬೇಕರಿಯಲ್ಲಿ ಸರಿಸುಮಾರು ಐದರಿಂದ ಒಂಬತ್ತು ಸಾವಿರ ರೂಪಾಯಿಗಳ ಸಿಗರೆಟ್, ತಂಬಾಕು ಹಾಗೂ ಮೂರು ಸಾವಿರ ನಗದು ಕಳ್ಳತನವಾಗಿರುತ್ತದೆ. ಭಾಗ್ಯಮ್ಮ ಬೇಕರಿಯಲ್ಲಿ ಸರಿಸುಮಾರು ಮೂರರಿಂದ ಐದು ಸಾವಿರದ ಗುಟ್ಕಾ, ಸಿಗರೇಟು, ಎರಡರಿಂದ ಮೂರು ಸಾವಿರ ನಗದು ಮೊತ್ತ ಕಳ್ಳತನವಾಗಿರ್ತವೆ. ಈ ಹಿಂದೆ ಎರಡು ತಿಂಗಳ ಹಿಂದೆ ಇದೇ ತಳಕು ಬಸ್ ಸ್ಟ್ಯಾಂಡ್ನಲ್ಲಿ ಕಿರಾಣಿ ಅಂಗಡಿಗಳು ಪದೇ ಪದೇ ಮೂರು ಬಾರಿ ಕಳ್ಳತನವಾಗಿರುತ್ತದೆ. ವಿಷಯಕ್ಕೆ ಸಂಬಂಧಿಸಿದಂತೆ Karnataka Yuvarakshana Vedike ಜಿಲ್ಲಾಧ್ಯಕ್ಷರಾದ ಮಾರುತಿ ಹಾಗೂ Challakere ತಾಲೂಕು ಅಧ್ಯಕ್ಷರಾದ ರಾಧಾಕೃಷ್ಣ ಅವರ ನೇತೃತ್ವದಲ್ಲಿ ಸ್ಥಳಕ್ಕೆ ಭೇಟಿ ನೀಡಿ ಅಲ್ಲಿ ಆಗಿರುವ ಸ್ಥಿತಿಗತಿಗಳನ್ನು ಸ್ಥಳೀಯರೊಂದಿಗೆ ಚರ್ಚಿಸಿ ಈ ಘಟನೆ ಮರುಕಳಿಸದಂತೆ ಸಿಸಿಟಿವಿ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಹಾಗೂ ಪೊಲೀಸ್ ಇಲಾಖೆ ಕಳ್ಳರ ಮೇಲೆ ನಿಗಾ ಇಡಬೇಕು, ಆದಷ್ಟು ಬೇಗ ಕಳ್ಳರನ್ನು ಹಿಡಿಯಬೇಕೆಂದು ಆರಕ್ಷಕ ಉಪನಿರ್ದೇಶಕರ ತಳಕು ಠಾಣೆ Challakere ಉಪವಿಭಾಗಕ್ಕೆ ದೂರು ಹಾಗೂ ಮನವಿಯನ್ನು ಸಲ್ಲಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ Karnataka Yuvarakshana Vedike ಜಿಲ್ಲಾಧ್ಯಕ್ಷರು ಮಾರುತಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್, Challakere ತಾಲೂಕು ಅಧ್ಯಕ್ಷರು ರಾಧಾಕೃಷ್ಣ, ತಳಕು ಘಟಕದ ಗೌರವ ಅಧ್ಯಕ್ಷರು ಜಗದೀಶ್ ಕುಮಾರ್, ತಳಕು ಅಧ್ಯಕ್ಷರು ತಿಪ್ಪೇಸ್ವಾಮಿ, ಪ್ರಧಾನ ಕಾರ್ಯದರ್ಶಿ ವಿಜಯ್ ಕುಮಾರ್, ಸದಸ್ಯರಾದ ಮುರಳಿ, ಶಿವಕುಮಾರ್ ವಂಜಿಗೆರೆ, ಸೋಮಶೇಖರ್, ಮೋಜಂ, ಹರೀಶ್ ಹಾಗೂ ತಳಕು ಗ್ರಾಮಸ್ಥರು ಉಪಸ್ಥಿತರಿದ್ದರು. ಜಿಲ್ಲಾ ವರದಿಗಾರರು ಹಾಲೇಶ್ ಬೆಳಗೆರೆ.
ಕಳ್ತನ ಆಗೈತಮ್ಮ?
ಆಗೈತೆ ಸರ್.
ಏನೇನು ಹೋಗೈತಮ್ಮ?
ಗುಟ್ಕಾ ಐಟಮ್ ಆಗಿದ್ದಾವೆ
ಎಷ್ಟು ಸಾವಿರ ರೂಪಾಯ್ದು ಹೋಗೈತೆ?
ಒಂಬತ್ತು ಸಾವಿರ ರೂಪಾಯಿದು ಹೋಗೈತೆ.
ದುಡ್ಡು ಎಷ್ಟಿತ್ತು?
ಮೂರು ಸಾವಿರ.
ನಿನ್ನ ಹೆಸ್ರೇನಮ್ಮ?
ಗಂಗಮ್ಮ.
ಯಾವ ಊರು?
ತಳಕು.
ಅಕ್ಕನ್ ಸ್ವಲ್ಪ ಒಂದು ವಿಡಿಯೋ ಮಾತಾಡು. అది మాట్లాడక అది ఏం పైన ఏం కథ గుట్కా ఐటమ్.
ಹೇಳ್ತಾರೆ ಹೇಳ್ತಾರೆ ವಿಡಿಯೋ ಎಲ್ಲ ಮಾಡ್ಕೊಂಡು.
ಕಳ್ತನ ಆಗಿದೆಯಮ್ಮ?
ಹ್ಞೂ.
ಏನೇನು ಹೋಗಿದೆ?
ಗುಟ್ಕಾ ಹೋಗೈತೆ, ಸಿಗರೇಟು, ಆರ್ ಎಮ್ ಡಿ,
ಹ್ಞೂ ಎಷ್ಟು ಸಾವಿರ ರೂಪಾಯಿದು ಹೋಗೈತೆ?
ಚಿಲ್ಲರೆ ಎಲ್ಲ ಹೋಗೈತೆ ಅದ್ರಾಗ.
ಅಲ್ಲ, ಎಷ್ಟು ಸಾವಿರ ರೂಪಾಯಿದ್ದು ಐಟಮ್ ನಿಮ್ಮ ಕಳ್ತನ ಆಗಿದ್ದಾವೆ ಏನಮ್ಮ?
ಒಂದು ಹತ್ತು ಸಾವಿರದ್ದು ಹೋಗೈತಣ್ಣ, ಒಂದು ಹತ್ತು ಸಾವಿರದ್ದು ಹೋಗೈತೆ.
ದುಡ್ಡೇನಾದರೂ ಇತ್ತಾ?
ದುಡ್ಡಿತ್ತು, ಕಾಯಿನ್ ಇತ್ತು, ಇಪ್ಪತ್ತು ರೂಪಾಯಿದವು, ಹತ್ತು ರೂಪಾಯಿ ಕಾಯಿನ್ಗಳಿದ್ವು.
ಅದೆಷ್ಟು ರೂಪಾಯಿ ಇತ್ತು?
ಅದು ಎಣ್ಸಿಲ್ಲ, ಸುಮ್ಮನೆ ಬಾಕ್ಸಲ್ಲಿ ಹಂಗೆ ಇಟ್ಟೋಗಿದ್ವಿ, ಎಣ್ಸಿಲ್ಲ, ಭಾಳ ಇತ್ತು.
ನೀವು ಎಷ್ಟು ದಿನದಿಂದ ವ್ಯವಹಾರ ಮಾಡ್ತಾಯಿದ್ರಿ ಇಲ್ಲಿ?
ಒಂದು ಹತ್ತು ವರ್ಷದಿಂದ ಮಾಡ್ತಿದ್ವಿ. ಅಲ್ಲಿ ಇದು ಮೂರನೇ ಸಾರಿ ಸರ್ ಆಗಿರೋದು.
ಇನ್ ನಿಮ್ಮ ಹೆಸರು?
ಭಾಗ್ಯಮ್ಮ.
ಯಾವ ಊರು?
ಹೊಸಳ್ಳಿ.
ನೀವು ವ್ಯವಹಾರ ಮಾಡ್ತಿರೋದಿಲ್ಲಮ್ಮ?
ಇಲ್ಲೇ ತಳಕ್ನಾಗೆ, ತಳಕ್ನಾಗೆ.
ಹ್ಞೂ. ನಾನು ಮಾಡ್ತೀನಿ ಬರ್ರಿ. ಇಲ್ಲ ಇಲ್ಲ ಅಣ್ಣ, ನೀವು ಇರಿ, ಅವ್ರು ಮಾಡ್ತಾರೆ. ಈ ಕಡೆ ಬನ್ರಿ ಅಣ್ಣ ನೀವು.